ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ನಾನು ನಿಮ್ಮ ಪ್ರೀತಿಯ ಸಹನ ಮಾತಾಡ್ತಿರೋದು. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ಇಬ್ಬರು ಮಕ್ಕಳನ್ನು ಸಹಿತ ಚಿಕ್ಕ ಚಿಕ್ಕ ಮಕ್ಕಳು ಇಟ್ಕೊಂಡು ಹೇಗೆ ನನ್ನ ರೋಟೀನನ್ನು ಮಾಡ್ತೀನಿ ಅಂತ ಇವತ್ತು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ತುಂಬ ಜನಕ್ಕೆ ಹೆಲ್ಪ್ಫುಲ್ಲು ಸಹಿತ ಆಗುತ್ತೆ ಫ್ರೆಂಡ್ಸ್. ಓಕೆ, ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಸಹಿತ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ನನಗೆ ನೈಟೆಲ್ಲ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಪಾಪು, ಚಿಕ್ಕ ಪಾಪು, 2 ಮಂತ್ ಓಲ್ಡ್ ಬೇಬಿ ಇದೆ ನನಗೆ. ಚಿಕ್ಕ ಪಾಪು ನೈಟೆಲ್ಲ ಫುಲ್ಲು ಮಲಗೋದೇ ಇಲ್ಲ. ಕೇಳ್ತಾ ಇದ್ರಿ, ಸಿಸ್ಟರ್ ನಮ್ಮ ಪಾಪನೂ ಸಹಿತ ಮಲಗ್ತಾ ಇಲ್ಲ, ಏನು ಮಾಡಬೇಕು ಅಂತ. ಇವಾಗ ನ್ಯೂ ಬಾರ್ನ್ ಬೇಬಿ ಹಾಗೆ ಫ್ರೆಂಡ್ಸ್, ಏನೂ ಮಾಡೋದಕ್ಕಾಗೋದಿಲ್ಲ. ನೈಟೆಲ್ಲ ಎದ್ದಿರ್ತಾರೆ. ನಾವು ಸಹಿತ ಪಾಪ ಅವ್ರ ಜೊತೆ ಇದ್ಕೊಂಡು ಅವ್ರು ಯಾವಾಗ ಮಲಗಬೇಕಾಗುತ್ತೆ ಆವಾಗ ನಾವು ಸಹಿತ ಮಲಗಬೇಕಾಗುತ್ತೆ. ನಮ್ಮ ಪಾಪು ಇವತ್ತು ಬೆಳಗಿನ ಜಾವ 3 ಗಂಟೆಗೆ ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ನಾನು ಸಹಿತ ಅವಳು ಮಲ್ಕೊಂಡಾಗ ಬೆಳಗಿನ ಜಾವ 3 ಗಂಟೆ ಮಲ್ಕೊಂಡು 9 ಓ ಕ್ಲಾಕಿಗೆ ಎದ್ದಿದ್ದೀನಿ. ಇನ್ನೂ ಏನೂ ಆಗಿಲ್ಲ. ನಾನು ಫಸ್ಟು ಯಶು ಎದ್ದೊಳಕ್ಕಿಂತ ಮುಂಚೆ ಟಿಫನ್ ತಿನ್ಕೊಂಡ್ಬಿಟ್ಟಿದ್ದೆ. ಯಶುಗೂ ಸಹಿತ ಇವತ್ತು ಸ್ನಾನ ಮಾಡಿಸ್ಬೇಕು, ನಾನು ಸಹಿತ ಸ್ನಾನ ಮಾಡ್ಕೊಳ್ಬೇಕು. ನೋಡಿ, ಯಶುಗೆ ಫಸ್ಟು ಹಾಲು ಅನ್ನ ತಿನ್ಸೋಣ ಅಂತ ತಿಳಿ ಸಾಂಬಾರು ಮಾಡಿದರು ಅಮ್ಮ. ಅವಳಿಗೆ ತಿಳಿ ಸಾಂಬಾರು ಬೇಡ ಅಂತ ಹಾಲು ಅನ್ನ ತಿನ್ನಿಸ್ತಾ ಇದ್ದೀನಿ. ಸಕ್ಕರೆ ಏನು ಹಾಕೋಕೆ ಹೋಗಿಲ್ಲ ಜಾಸ್ತಿ. ಸಕ್ಕರೆನೂ ಸಹಿತ ಜಾಸ್ತಿ ತಿನ್ನಿಸ್ಬಾರ್ದು ಮಕ್ಕಳಿಗೆ, ಜಂತುಳ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ನಮ್ಮ ಯಶುಗೆ ಬೇಗ ಸಕ್ಕರೆ ತಿಂದ್ಬಿಟ್ರೆ ಜಂತುಳ ಆಗ್ತಾ ಇರುತ್ತೆ. ಯಶುಗೂ ಸಹಿತ ಟಿಫನ್ ತಿನ್ನಿಸಿದ್ದಾಯಿತು ಫ್ರೆಂಡ್ಸ್. ಇಲ್ಲಿ ಚಿಕ್ಕ ಪಾಪು ನೋಡ್ತಿರ್ಬೋದು, ಆಯಿಲ್ ಮಸಾಜು ತುಂಬ ಚೆನ್ನಾಗಿ ಮಾಡಿದ್ದೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿದ್ದೀನಿ ಅಂದರೆ ಪಾಪು ಮೈಕೈ ನೋವೆಲ್ಲ ಹೋಗಬೇಕು, ಹಂಗೆ ಆಯಿಲ್ ಮಸಾಜ್ ಎಲ್ಲ ಮಾಡಿ ಮಲಗಿಸಿದ್ದೀನಿ. ಅವಳಿಗೆ ಆಯಿಲ್ ಮಸಾಜ್ ಮಾಡಿಸ್ಕೊಳ್ಳೋದಂದರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಸ್ನಾನ ಮಾಡಿದ್ಮೇಲಂತೂ ಎಷ್ಟು ಚೆನ್ನಾಗಿ ಮಲಗ್ತಾಳೆ ಅಂದರೆ, ಆಲ್ಮೋಸ್ಟ್ ಎಲ್ಲ ಮಕ್ಕಳು ಸಹಿತ ಸ್ನಾನ ಮಾಡಿಸಿದ್ರೆ ಚೆನ್ನಾಗಿ ಮಲಗ್ತಾರೆ. ಆದರೆ ಸ್ನಾನ ಮಾಡಿಸೋದು ಒಂದು ಸ್ವಲ್ಪ ಚೆನ್ನಾಗಿ ಮಾಡಿಸ್ಬೇಕಾಗುತ್ತೆ. ಕೇಳ್ತಾ ಇದ್ರು ಒಬ್ಬೊಬ್ಬರು, ಸಿಸ್ಟರ್ ಡೈಲಿ ತಲೆಗೆ ಸ್ನಾನ ಮಾಡ್ತೀರಾ ಅಂತ. ಡೈಲಿ ತಲೆಗೆ ಸ್ನಾನ ಮಾಡಿಸೋದಿಲ್ಲ. ತಲೆ ಸ್ನಾನ ಆದರೆ ಒನ್ ಡೇ ಬಿಟ್ಟು ಒನ್ ಡೇ ನಾನು ಆಯಿಲ್ ಅಪ್ಲೈ ಮಾಡಿಬಿಟ್ಟು ಬಾಡಿ ಫುಲ್ಲು ತಲೆ ಸ್ನಾನ ಮಾಡಿಸ್ತೀನಿ ಸಣ್ಣ ಪಾಪುಗೆ. ಮೈ ಸ್ನಾನ ಮಾತ್ರ ಡೈಲಿ ಮಾಡ್ತೀನಿ. ಯಶಿಗೂ ಅಷ್ಟೇ, ಒನ್ ಡೇ ಬಿಟ್ಟು ಒನ್ ಡೇ ತಲೆ ಸ್ನಾನ ಮಾಡ್ತೀನಿ. ಮೈ ಸ್ನಾನ ಡೈಲಿ ಯಶಿಗೆ ಮಾಡಿಸ್ತೀನಿ ನಾನು. ಇಲ್ಲಾಂದರೆ ಅವರಪ್ಪ ಮಾಡಿಸ್ತಾ ಇರ್ತಾರೆ ಫ್ರೆಂಡ್ಸ್. ಅವರಪ್ಪ ಇನ್ನೂ ಡ್ಯೂಟಿಯಿಂದ ಇವಾಗ ಜಸ್ಟ್ ಬಂದಿದ್ದಾರೆ. ಅದಕ್ಕೆ ಅವ್ರು ಬರೋಷ್ಟೊತ್ತಿಗೆ ನಾನೇ ಮಾಡಿಸ್ಬಿಡೋಣ ಅಂತ ಯಶಿಗೂ ಸಹಿತ ತಲೆ ಸ್ನಾನ ಆಗಿದೆ. ನಂದು ಸಹಿತ ತಲೆ ಸ್ನಾನ ಮಾಡ್ಕೋಬೇಕು ಫ್ರೆಂಡ್ಸ್. ಈ ಕೋಲ್ಡ್ ಟೈಮಲ್ಲಂತೂ ಮಕ್ಕಳಿಗೆ, ಅದು ಎಳೆ ಮಗು ಅಲ್ವಾ, ನ್ಯೂ ಬಾರ್ನ್ ಬೇಬಿಗಂತೂ ತಲೆ ಸ್ನಾನ ಮಾಡಿಸೋದಕ್ಕೆ ಹೋಗಬೇಡಿ. ಕೋಲ್ಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಕಫ್ ಆಗೋ ಚಾನ್ಸಸ್ಸು ತುಂಬ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರನೇ ನೀವು ತಲೆ ಸ್ನಾನನ ಮಾಡಿಸೋದಕ್ಕೆ ಹೋಗಬೇಡಿ. ನೋಡಿ, ಸಣ್ಣ ಪಾಪುಗೆ ನಾನು ಕಾಡಿಗೆ ಇಡ್ತೀನಿ ಅಲ್ವಾ, ಅದೇ ರೀತಿ ಈ ಪಾಪುಗೂ ಸಹಿತ ಇಡಬೇಕಂತ ಯಶಿಕಾಗೆ, ಅಮ್ಮ ನನಗೂ ಸಹಿತ ಇಡಮ್ಮ ಅಂತ ಇದ್ಲು. ಅದಕ್ಕೆ ಸುಮ್ಮನೆ ಅಳಿಸ್ಬಾರ್ದು ಬೆಳಗ್ಗೆನೆ ಅಂತ ಹೇಳಿಬಿಟ್ಟು ಅವಳಿಗೂ ಸಹಿತ ಇಡ್ತಾಯಿದ್ದೀನಿ ಕಾಡಿಗೆನ. ಮಕ್ಕಳಿಗೆ ಕಾಡಿಗೆ ಇಡಬೇಕಾಗುತ್ತೆ ಫ್ರೆಂಡ್ಸ್. ಒಬ್ಬೊಬ್ಬರಿಗೆ ನ್ಯೂ ಬಾರ್ನ್ ಬೇಬಿಗೆ ಕಾಡಿಗೆ ಇಡೋದ್ರಿಂದ ಇಚಿಂಗ್ನೆಸ್ ಆಗೋದು, ರ್ಯಾಷಸ್ ಆಗೋದು, ರೆಡ್ ರೆಡ್ಡು ರ್ಯಾಷಸ್ ಆಗೋದು ಅದೆಲ್ಲ ಆಗ್ತಾಯಿರುತ್ತೆ. ನೋಡಿ ಹಚ್ಚಿ ಒಳ್ಳೆ ಕ್ವಾಲಿಟಿದು ನೀವು ಕಾಜಲನ್ನು ಹಚ್ಚಬೇಕಾಗುತ್ತೆ. ಬೆಸ್ಟ್ ಅಂದರೆ ನಾನು ಹಿಮಾಲಯ ಕಾಜಲನ್ನು ರೆಫರ್ ಮಾಡ್ತೀನಿ, ಅದನ್ನು ನಾನು ಹಚ್ತೀನಿ. ಜಸ್ಟ್ 50 ರುಪೀಸ್ ಕೊಟ್ಟರೆ ಸಿಗುತ್ತೆ. ನಿಮ್ಮ ಮಕ್ಕಳಿಗೆ ಕಾಜಲು ಸಹಿತ ಸೂಟ್ ಆಗ್ತಾ ಇಲ್ಲ ಅಂದರೆ ಯಾವುದು ಸಹಿತ ಹಚ್ಚೋಕೆ ಹೋಗಬೇಡಿ ನ್ಯೂ ಬಾರ್ನ್ ಬೇಬಿಗೆ. ಮತ್ತು ಕೇಳ್ತಾಯಿದ್ರಿ ಮಗುಗೆ ಯಾವ ಕ್ರೀಮನ್ನು ಅಪ್ಲೈ ಮಾಡ್ತೀರಂತ. ನಾನು ಯಾವುದೇ ರೀತಿಯ ಕ್ರೀಮನ್ನು ಅಪ್ಲೈ ಮಾಡೋದಿಲ್ಲ. ಯಶಿಕಾಗೆ ಮಾತ್ರ ಜಾನ್ಸನ್ಸ್ ಬೇಬಿ ಕ್ರೀಮನ್ನು ಅಪ್ಲೈ ಮಾಡ್ತೀನಿ. ನಾನು ಅಷ್ಟೇ ಜಾನ್ಸನ್ಸ್ ಬೇಬಿ ಕ್ರೀಮನ್ನು ಅಪ್ಲೈ ಮಾಡ್ಕೊಳ್ಳೋದು ಫ್ರೆಂಡ್ಸ್. ನೋಡಿ ಫೈನಲಾಗಿ ಯಶಿದು ಸಹಿತ ಸ್ನಾನ ಆಯಿತು. ಒಂದು ಕಡೆ ನಮ್ಮ ಅಮ್ಮನೂ ಸಹಿತ ಬುಧವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಈ ಸೈಡಲ್ಲಿ ನನ್ನ ತಮ್ಮನೂ ಸಹಿತ ಬಂದಿದ್ದಾನೆ ಡ್ಯೂಟಿ ಮುಗಿಸ್ಕೊಂಡು. ಒಂದೇ ಫ್ರೇಮಲ್ಲಿ ಎಲ್ಲರೂ ಸಹಿತ ಕಾಣ್ತಾ ಇದ್ದೀವಿ ನೋಡಿ. ಅದೇ ಬೇರೆ ಕರೆಂಟ್ ಬೇರೆ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ನಾನು ಬೇರೆ ಸ್ನಾನ ಮಾಡ್ಕೊಂಬರೋಣ ಪಾಪು ಎದ್ದೇಳೋ ಅಷ್ಟೊತ್ತಿಗೆ ಅಂದ್ಕೊಂಡೆ. ಪಾಪು ಎದ್ದೇಳೋ ಅಷ್ಟೊತ್ತಿಗೆ ನೀವು ಎಲ್ಲ ಕೆಲಸನೂ ಮಾಡ್ಕೊಂಬಿಡ್ಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ ಯಶಿಕಾ ನಮ್ಮ ಅಮ್ಮಂಗೆ ಹೆಲ್ಪ್ಫುಲ್ ಮಾಡ್ತಾ ಇದ್ದಾಳೆ. ಏನಪ್ಪ ಅಂತಂದರೆ ಬಾಗಿಲಿಗೆ ಕುಂಕುಮ ಇಡೋದು ಅವಳೆ ದಿನ. ನೋಡಿ ಬಾಗಿಲೆಲ್ಲ ಹದ್ಗೆಡ್ಸ್ಬಿಟ್ಟಿದ್ದಾಳೆ. ಮುಂಚೆ ಆಗಿರೋ ನಾನೇ ಎಲ್ಲ ನೀಟಾಗಿ ಇಡ್ತಾಯಿದ್ದೆ. ನನಗೆ ಬಾಗಿಲಿಗೆ ಡೆಕೋರೇಷನ್ ಮಾಡೋದು ಅಂದರೆ ತುಂಬ ಇಷ್ಟ. ಇವಾಗ ಆಗ್ತಾಯಿಲ್ಲ, ಯಶುನೇ ಇಡ್ತಾ ಇದ್ದಾಳೆ ನೋಡಿ. ಅಜ್ಜಿ ನಾನು ಇಟ್ಕೊಡ್ತೀನಿ ಸುಮ್ಮನಿರು ಅಂತ ಹೇಳ್ಬಿಟ್ಟು ಕುಂಕುಮ ಬೆಡ್ಲಲ್ಲಿ ಎಷ್ಟು ಚೆನ್ನಾಗಿ ಸ್ಟೈಲಾಗಿ ಇಡ್ತಾ ಇದ್ದಾಳೆ ನೋಡಿ. ಕುಂಕುಮ ಇಟ್ಟಿದ್ದಾಳೆ. ಆಮೇಲೆ ಕುಕ್ಕುಡುಗಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ ಅಂತ ನೀಟಾಗಿ ಕೂತ್ಕೊಂಡು ಈ ರೀತಿಯಾಗಿ ಹೂವೆಲ್ಲ ಮಾಡಿಸ್ತಾ ಇದ್ದಾಳೆ. ಎಲ್ಲ ಕೆಲಸ ಮಾಡ್ತಾಳೆ, ಹೇಳ್ದವರು ಸಹಿತ ಪಾಪ ಎಲ್ಲ ಕೆಲಸ ಮಾಡ್ತಾಳೆ ಫ್ರೆಂಡ್ಸ್. ಇವಾಗ ನಾನು ಸಹಿತ ಸ್ನಾನಕ್ಕೆ ಹೋಗಬೇಕು, ವೆಯ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕರೆಂಟ್ ಬಂದಿಲ್ಲ. ಮಗು ಎದ್ದೇಳೋ ಅಷ್ಟೊತ್ತಿಗೆ ನನ್ನ ಕೆಲಸ ಎಲ್ಲ ಮಾಡ್ಕೊಂಬಿಡ್ತೀನಿ. ನನ್ನ ರೋಟೀನು ಫುಡ್ ಏನಿರುತ್ತೆ ಅದೆಲ್ಲ ಚೆನ್ನಾಗಿ ತಿನ್ಕೊಂಬಿಡ್ತೀನಿ. ಅಯ್ಯೋ ಮಗು ಇದೆಯಲ್ಲ ಅಂತ ನೀವು ಯಾವುದೂ ಲೇಜಿತನ ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಆ ಡಾಕ್ಟರು ಐರನ್ ಟ್ಯಾಬ್ಲೆಟ್ಸ್ ಕೊಟ್ಟಿದ್ರೆ ನಾವು ಕರೆಕ್ಟ್ ಟೈಮಿಗೆ ಐರನ್ ಟ್ಯಾಬ್ಲೆಟ್ಸನ್ನು ತಿನ್ನಬೇಕಾಗುತ್ತೆ. ಮತ್ತು ಹಾಲು ಕುಡಿಬೇಕು ಅನ್ನೋ ಟೈಮಿಗೆ ನಾವು ಹಾಲು ಕುಡಿಬೇಕಾಗುತ್ತೆ. ನಾನು ಮಾರ್ನಿಂಗು ಮತ್ತು ಈವ್ನಿಂಗು ಹಾಲು ಕುಡಿತೀನಿ. ಒಂದೊಂದು ಟೈಮು ಈವ್ನಿಂಗ್ ಮಾತ್ರ ಕುಡಿತೀನಿ. ಮಾರ್ನಿಂಗ್ ಎದ್ದಿದ ತಕ್ಷಣ ಲೇಟಾಗಿ ಎದ್ದೊಳ್ತೀನಲ್ವ, ಒಂದು 10 o'clock ಆ ರೀತಿಯಾಗಿ ಎದ್ದೊಳ್ತೀನಲ್ವ, ಅದಕ್ಕೆ ಸ್ವಲ್ಪ ನಾನು ಟಿಫನನ್ನೇ ಜಾಸ್ತಿ ಹೆಚ್ಚಾಗಿ ತಿಂತೀನಿ. ಟಿಫನ್ ತಿಂದಿದ ನಂತರ ಹಾಲು ಕುಡಿಬೇಕು, ಇಲ್ಲ ಸ್ವಲ್ಪ ಕಾಫಿ ಕುಡಿಬೇಕು, ತಲೆನೋವ್ತಾ ಇದೆ ಅಂದಾಗ ಸ್ವಲ್ಪ ಕುಟ್ಕೊಳ್ತೀನಿ. ನನ್ನ ಹಸ್ಬೆಂಡು ಇಲ್ಲಿ ಇದು ಸ್ಟಾರ್ ಫ್ರೂಟ್ ತೊಗೊಂಬಂದಿದ್ರು ಫ್ರೆಂಡ್ಸ್. ಇದು ಏನು ಬೆನಿಫಿಟ್ಸ್ ಅಂತೆಲ್ಲ ಸಹಿತ ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ಖಂಡಿತವಾಗಿ ನಿಮಗೆ ತಿಳಿಸ್ತಾ ಹೋಗ್ತಿದ್ದೆ. ಇದು ಬೆನಿಫಿಟ್ಸ್ ಗೊತ್ತಿಲ್ಲ, ಆದರೆ ತಿನ್ನೋದಕ್ಕೆ ಸ್ವಲ್ಪ ನೆಲ್ಲಿಕಾಯಿ ಥರ ಇದೆ. ನಾನೇನು ತಿಂತಾ ಇಲ್ಲ, ಆದರೆ ನಮ್ಮ ಯಶಿಗೆ ಅಂದರೆ ತುಂಬ ಇಷ್ಟ. ಅವಳಿಗೆ ಉಪ್ಪು ಹಾಕ್ಕೊಂಡು ನೆಂಚ್ಕೊಂಡು ತಿಂತಾ ಇರ್ತಾಳೆ. ನಾನು ಮುಂಚೆ ಉಪ್ಪು ಹಾಕ್ಕೊಂಡು ನೆಂಚ್ಕೊಂಡು ತಿಂತಾಯಿದ್ದೆ. ನಾನು ಯಶಿಗೆ ಏನೇ ಕೊಡೋದಾದ್ರು ಸ್ವಲ್ಪ ಡಿಫ್ರೆಂಟಾಗೆ ಕೊಡ್ತೀನಿ ಫ್ರೆಂಡ್ಸ್, ಸ್ವಲ್ಪ ಜಾಸ್ತಿ ತಿನ್ನಲಿ ಅಂತ. ಫುಡ್ಡು ಅಷ್ಟೇ ಸ್ವಲ್ಪ ಡಿಫ್ರೆಂಟಾಗಿ ಅವಳು ಮಾಡಿ ಕೊಟ್ಟರೆ ಸ್ವಲ್ಪ ಚೆನ್ನಾಗಿ ತಿಂತಾಳೆ. ಇಲ್ಲ ಅಂತಂದರೆ ಮಕ್ಕಳು ಅಯ್ಯೋ ಮಾಮೂಲಿ ಫುಡ್ ಅಂದ್ಬಿಟ್ಟು ಹಾಗೆ ಬಿಟ್ಬಿಡ್ತಾರೆ. ಊಟನೂ ಸಹಿತ ಹೆಚ್ಚಾಗಿ ತಿನ್ನೋದಿಲ್ಲ. ಸ್ವಲ್ಪ ಅವ್ರಿಗೂ ಸಹಿತ ಇಷ್ಟ ಆಗೋ ಥರ ಮಾಮೂಲಿ ಫುಡ್ಡನ್ನೇ ಇಷ್ಟ ಆಗೋ ಥರ ಸ್ವಲ್ಪ ಡೆಕೋರೇಷನ್ ಮಾಡಿ ಕೊಟ್ಟರೆ ಚೆನ್ನಾಗಿ ತಿಂತಾರೆ. ನನ್ನ ಅನಿಸಿಕೆ ಫ್ರೆಂಡ್ಸ್. ನಮ್ಮ ಯಶಿಗೆ ಹಾಗೆ ಮಾಡೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದೀನಿ ಅಂತ. ಅದರೊಳಗೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಅಮ್ಮ ಸೂಪರ್ ಇದೆ ಅಮ್ಮ, ಈ ಥರ ಇದೆ ಅಮ್ಮ, ರೌಂಡು ಮಾಡಿದ್ಯಮ್ಮ ಅಂತ ಏನೇನೋ ತಲೆ ತಿಂಡಿ ಕೇಳ್ತಾ ಇರ್ತಾಳೆ.
ಇವಾಗ ನನ್ನ ಹಸ್ಬೆಂಡು ಸಹಿತ ಫೈನಲಾಗಿ ಬಂದು ಟಿಫನ್ ಸಹಿತ ತಿಂದಿದ್ದಾರೆ. ಅವ್ರಿಗೆ ಕಾಫಿ ಬೇಕಂತೆ ನೋಡಿ. ಚಳಿ ಟೈಮಲ್ಲಿ ಕಾಫಿ ಹೆಚ್ಚಾಗಿ ಕುಡಿಯೋದಿಲ್ಲ ನನ್ನ ಹಸ್ಬೆಂಡು. ಕಾಫಿ ಮಾಡಿಕೊಡಮ್ಮ ಇವತ್ತೊಂದಿನ ಪ್ಲೀಸ್ ಅಂತ ಟಿಫನ್ ತಿಂದಿದ್ಮೇಲೆ ಕೇಳ್ತಿದ್ರು. ಅದಕ್ಕೆ ಸ್ವಲ್ಪ ಬ್ರೂ ಕಾಫಿ ಪುಡಿ ಹಾಕ್ಕೊಂಡು ಅವ್ರಿಗೂ ಸ್ವಲ್ಪ ಅವ್ರ ನೆಪದಲ್ಲಿ ನಾನು ಸ್ವಲ್ಪ ಕಾಫಿನ ಕುಡ್ದು, ಕಾಫಿ ಕುಡ್ದು ಟಿಫನೆಲ್ಲ ತಿಂದು ಯಶಿಗೂ ಸಹಿತ ರೆಡಿ ಮಾಡಿದೆ. ನಾನು ಈ ರೀತಿ ಪಾಪು ಮಲಗಿದ್ದಾಗ ಕೆಲಸ ಮಾಡ್ಕೊಂಬಿಡ್ತೀನಿ ಬೇಗ ಬೇಗ. ಅವಳು ಡೈಲಿ ಫುಲ್ಲು ಮಲಗಿಬಿಡ್ತಾಳಲ್ವ, ಬೆಳಗ್ಗೆ ಹೊತ್ತು ಕೆಲಸ ಮಾಡ್ಕೊಳ್ತೀನಿ, ಆಮೇಲೆ ಸ್ವಲ್ಪ 12 o'clock ಮೇಲೆ ನಾನು ಮಲ್ಕೋತೀನಿ. ನೋಡಿ ಯಾವ ರೀತಿಯಾಗಿ ನೋಡ್ತಾ ಇದ್ದಾಳೆ ಅಂತ. ಅವಳಿಗೂ ಸಹಿತ ಸ್ನಾನ ಆಯಿತು ಫ್ರೆಂಡ್ಸ್. ಬಿಸಿ ಬಿಸಿ ಸ್ನಾನ ಅಮ್ಮ ಮಾಡಿಸ್ಕೊಟ್ರು, ಚೆನ್ನಾಗಿ ಮಾಡಿಸ್ಕೊಟ್ರು ಅಮ್ಮ. ನೋಡಿ ಅಬ್ಸರ್ವ್ ಮಾಡಿ ಹೆಂಗೆ ನೋಡ್ತಾ ಇದ್ದಾಳೆ ಅಂತ. ನಮ್ಮ ಅಕ್ಕನ ಮಗ ಕ್ಯಾಮ್ರಾ ಇದು ಮಾಡ್ತಾ ಇದ್ದಾನೆ, ಮೊಬೈಲಲ್ಲಿ ವಿಡಿಯೋ ತೆಗಿತಾ ಇದ್ದಾನೆ, ಅದನ್ನೇ ನೋಡ್ತಾ ಇದ್ದಾಳೆ. ಮತ್ತು ಇನ್ನೊಂದು ಹೇಳ್ಬೇಕು ಫ್ರೆಂಡ್ಸ್, ಅಮ್ಮ ಹೇಳಿದರು ಇದೊಂದು ಉಪಯೋಗ ಆಗುತ್ತೆ ಅಂತ ನಿಮಗೆ. ಪಾಪುಗೆ ತಲೆ ಸ್ನಾನ ಮಾಡಿಸ್ಬೇಕಾದ್ರೆ ನೆತ್ತಿಗೆ ಮಾತ್ರ ಜಾಸ್ತಿ ಬಿಸಿನೀರನ್ನು ಉಯ್ಯೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ನೆತ್ತಿಗೆ ಜಾಸ್ತಿ ಬಿಸಿನೀರು ಹಾಕ್ದಷ್ಟು ಮಗುಗೆ ಕಿವಿ ಸೋರೋದು ಮತ್ತು ಮುಂದೆ ಮೈಂಡು ಜಾಸ್ತಿ ಇರೋದಿಲ್ಲ, ನರೆಲ್ಲ ಫುಲ್ಲು ವೀಕ್ ಆಗೋದು ಬ್ರೈನಲ್ಲಿ ಅದೆಲ್ಲ ಆಗುತ್ತೆ ಫ್ರೆಂಡ್ಸ್. ಖಂಡಿತವಾಗಿ ನೀವು ಹುಟ್ಟಿದ ಮಗುಗೆ, ನ್ಯೂ ಬಾರ್ನ್ ಬೇಬಿಗೆ ಒಂದು 6 ಮಂತ್ವರೆಗೂ ನೀವು ಜಾಸ್ತಿ ನೆತ್ತಿಗೆ ಬಿಸಿ ನೀರು ಉಯ್ಯೋದಕ್ಕೆ ಹೋಗಲೇಬೇಡಿ. ಪಾಪ ನಾನು ವಿಡಿಯೋಸ್ ಒಬ್ಬೊಬ್ಬರೇ ಬಾಣಂತನ ಮಾಡ್ಕೊಳ್ಳೋರು ಸಹಿತ ಒಬ್ಬೊಬ್ಬರೇ ನೋಡ್ತಾ ಇರ್ತಾರೆ, ಅದಕ್ಕೆ ಹೆಲ್ಪ್ಫುಲ್ ಆಗಲಿ ಅಂತ ನೆತ್ತಿನೂ ಸಹಿತ ಅದ್ಮೆ ಅದ್ಮೆ ಎಣ್ಣೆನ ಸವರೋದಕ್ಕೆ ಹೋಗಬೇಡಿ. ಮತ್ತು ಬಿಸಿ ನೀರಂತೂ ಉಯ್ಯೋದಕ್ಕಂತೂ ನೆತ್ತಿ ಮೇಕ್ ಉಯ್ಯೋದಕ್ಕಂತೂ ಹೋಗಬೇಡಿ ಫ್ರೆಂಡ್ಸ್. ಸ್ವಲ್ಪ ಬೆಚ್ಚಗಿರೋದ್ರಲ್ಲಿ ಸ್ನಾನ ಮಾಡಿಸಿ ಆಮೇಲೆ ನೀವು ಜಾಸ್ತಿ ಮೈಗೆ ಬೇಕಾದ್ರೆ ಬಿಸಿನೀರನ್ನು ಹಾಕ್ಬೋದು, ಮೈಕೈ ನೋವು ಹೋಗೋ ಥರ ಬಿಸಿನೀರನ್ನು ಹಾಕ್ಬೋದು. ಪಾಪನೂ ಸಹಿತ ಸ್ನಾನ ಮಾಡಿಸಿದ ತಕ್ಷಣವೇ ಮಲ್ಕೊಂಡ್ಲು ಫ್ರೆಂಡ್ಸ್. ಅವಳಿಗೆ ಸಾಂಬ್ರಾಣಿ ಹೊಗೆ ಕೊಟ್ಟಿದ್ದೀನಿ, ಜಾಸ್ತಿ ಕೊಡೋದಕ್ಕಂತೂ ಹೋಗಬಾರ್ದು. ಸಾಂಬ್ರಾಣಿ ಹೊಗೆ ಆಯಿಲ್ ಅಪ್ಲೈ ಮಾಡೋದು ಇದೆಲ್ಲ ವಿಡಿಯೋಸು ಸಹಿತ ತೋರಿಸ್ಬೋದು. ಆದರೆ ಏನು ಗೊತ್ತಾ ಫ್ರೆಂಡ್ಸ್, ನಮಗೆ ಇದಾಕ್ಬಿಡ್ತಾರೆ, ಅದು ರೆವೆನ್ಯೂ ಏನೂ ಬರೋದಿಲ್ಲ. ಅದು ಆ ವಿಡಿಯೋಯಿಂದ ವಿಡಿಯೋ ಮಾಡೋದು ಸಹಿತ ವೇಸ್ಟ್ ಅನಿಸುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಸ್ವಲ್ಪ ಹಾಗೆ ಮೇಲೆ ಮೇಲೇ ತೋರಿಸ್ತಾ ಹೋಗ್ತಾ ಇದ್ದೀನಿ. ಸ್ನಾನ ಮಾಡಿಸೋದು ತೋರಿಸ್ಬೋದು, ಆದರೆ ರೆವೆನ್ಯೂ ಕೊಡೋದಿಲ್ಲ ಫ್ರೆಂಡ್ಸ್, ಅದಕ್ಕೆ ತೋರಿಸೋದಿಲ್ಲ. ಪಾಪುಗೆ ಡೈಪರ್ ಹಾಕ್ತೀರಾ ನೀವು, ಮಾಮೂಲಿ ಬಟ್ಟೆ ಹಾಕ್ತೀರಾ, ಏನು ಹಾಕ್ತೀರಾ ಸಿಸ್ಟರ್, ನಮಗೂ ಸಹಿತ ಹೇಳಿ ಅಂತ ಕೇಳ್ತಾಯಿದ್ರಿ. ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಪಾಪು ವಿಡಿಯೋ ಮಾಡ್ಬೇಕಾದ್ರೆ ಯಾವಾಗಲೂ ಚಡ್ಡಿ ಹಾಕುತ್ತೆ, ಒಳಗಡೆ ಡೈಪರ್ ಹಾಕಿ ಚಡ್ಡಿ ಹಾಕ್ತೀರಾ ಅಂತ ಕೇಳ್ತಾ ಇದ್ರಿ. ಇಲ್ಲ ಫ್ರೆಂಡ್ಸ್, ಇದುವರೆಗೂ ನಾನು ಒಂದು ಡೈಪರು ಸಹಿತ ಹಾಕಿಲ್ಲ. ಆದರೆ ಹಾಸ್ಪಿಟಲ್ಗೆ ಹೋಗೋದಾದರೆ ಮಾತ್ರ ನಾನು ಡೈಪರ್ ಹಾಕ್ಕೊಂಡು ಹೋಗ್ತೀನಿ. ಸುಸ್ಸು ಮತ್ತು ವಾಶ್ರೂಮ್ಗೆ ಏನಾದ್ರು ಹೋದರೆ ತುಂಬ ಕಷ್ಟ ಆಗುತ್ತೆ ಅಲ್ವಾ, ಆ ಟೈಮಲ್ಲಿ ಮಾತ್ರ ನಾನು ಡೈಪರ್ ಹಾಕ್ತೀನಿ. ಅದು ಬಿಟ್ಟರೆ ಇನ್ಯಾವತ್ತೂ ಸಹಿತ ಹಾಕಿಲ್ಲ. ಅದು ಹಾಕೋದ್ರಿಂದ ತುಂಬಾ ಎಫೆಕ್ಟಿವ್ ಆಗುತ್ತೆ ಮಗುಗೆ, ತುಂಬ ಅಂದರೆ ತುಂಬ ತೊಂದರೆ ಆಗುತ್ತೆ. ಮಗು ಬ್ಯಾಕೆಲ್ಲ ಫುಲ್ಲು ಇಚ್ಚಿನೆಸ್ ಬರುತ್ತೆ, ರೆಡ್ ರೆಡ್ ರ್ಯಾಷಸ್ ಎಲ್ಲ ಆಗುತ್ತೆ, ಮಗು ಚರ್ಮ ಎಲ್ಲ ಕಿತ್ಕೊಂಡ್ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರನೇ ನೀವು ಯಾವುದೇ ರೀತಿಯ ಡೈಪರ್ಸನ್ನು ಹಾಕೋಕೆ ಹೋಗಬೇಡಿ. ಮತ್ತು ಮುಂದೆ ಕ್ಯಾನ್ಸರ್ ಆಗೋ ಚಾನ್ಸಸ್ಸು ಸಹಿತ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಆ ಡೈಪರ್ ಅಂತೂ ಹಾಕಲೇಬಾರ್ದು. ನೀವು ಆದಷ್ಟು ಬಟ್ಟೆನ, ಕಾಟನ್ ಬಟ್ಟೆನ ಯೂಸ್ ಮಾಡಿ. ಆನ್ಲೈನಲ್ಲಿ ಲಂಗೋಟೀಸ್ ಎಲ್ಲ ಸಿಗುತ್ತೆ. ಲಂಗೋಟೀಸ್ ಬದಲು ನೀವು ಮನೇಲೆ ಆರಾಮ್ಸೆಗೆ ಹಳೆ ಬಟ್ಟೆ ಇದ್ದರೆ ಕಾಟನ್ ಬಟ್ಟೆ ಯೂಸ್ ಮಾಡಿ ಫ್ರೆಂಡ್ಸ್, ಅದು ತುಂಬಾ ಚೆನ್ನಾಗಿರುತ್ತೆ. ನಮ್ಮಮ್ಮ ಟೈಮಲ್ಲೆಲ್ಲ, ಆ ಟೈಮಲ್ಲೆಲ್ಲ ಕಾಟನ್ ಬಟ್ಟೆನ ಯೂಸ್ ಮಾಡ್ತಾಯಿದ್ದು ತುಂಬಾ ಒಳ್ಳೆಯದು, ಏನೂ ಆಗೋದಿಲ್ಲ. ನೋಡಿ ಇಲ್ಲಿ ನಾನು ಮನಿ ಪ್ಲ್ಯಾಂಟು ಮನೆ ಒಳಗಡೆನೇ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಮನಿ ಪ್ಲ್ಯಾಂಟ್ ಮನೆ ಒಳಗಡೆ ಇಟ್ಕೊಂಡ್ರೆ ಸ್ವಲ್ಪ ಪಾಸಿಟಿವಿಟಿ ಜಾಸ್ತಿ ಕ್ರಿಯೇಟ್ ಆಗುತ್ತಂತೆ ಮನೆಯಲ್ಲಿ, ನೆಗೆಟಿವಿಟಿ ಎಲ್ಲ ಹೋಗ್ಬಿಟ್ಟು ಅದಕ್ಕೆ ಇಟ್ಕೊಂಡಿದ್ದೀನಿ. ಯಾರೆಲ್ಲ ಮನಿ ಪ್ಲ್ಯಾಂಟ್ ಮನೆ ಒಳಗೆ ಇಟ್ಕೊಂಡಿದ್ದೀರಾ ಕಮೆಂಟ್ ಮೂಲಕ ತಿಳಿಸಿ, ಇಲ್ಲ ಅಂತಂದರೆ ಇಟ್ಕೊಂಡು ಟ್ರೈ ಮಾಡಿ ಹೇಗಿರುತ್ತೆ ಅಂತ. ಒಂಥರ ಅದು ನೋಡ್ತಾ ಇದ್ದರೆ ಸ್ವಲ್ಪ ಖುಷಿ ಆಗುತ್ತೆ ಫ್ರೆಂಡ್ಸ್ ನನಗೆ, ಅಷ್ಟೇನೇನೂ ಇಲ್ಲ. ಇವಾಗ ಬನ್ನಿ ಫ್ರೆಂಡ್ಸ್, ಯಶುಗೆ ಅಂತ ಒಂದು ಒಳ್ಳೆ ರೆಸಿಪಿ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂತಂದರೆ ಬೀಟ್ರೋಟ್ ಹಲ್ವ ಮಾಡ್ತಾಯಿದ್ದೀನಿ. ಬೀಟ್ರೋಟ್ ಹಲ್ವ ತುಂಬಾ ಬೇಗ ಮಾಡ್ತೀನಿ, ಮಾಮೂಲಿ ಥರ ಮಾಡೋದಿಲ್ಲ. ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಅದೆಲ್ಲ ಹುರಿಯೋದು ಅದೆಲ್ಲ ಮಾಡೋದಿಲ್ಲ. ಲಾಸ್ಟಿಗೆ ನಾನು ಬಾದಾಮಿ ಗೋಡಂಬಿ ಹಾಕ್ತೀನಿ, ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಇದೇ ರೀತಿ ಕ್ವಿಕ್ಕಾಗಿ ಬೇಗನೆ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಬೀಟ್ರೋಟ್ ಹೆಚ್ಚಾಗಿ ಮಕ್ಕಳಿಗೆ ತಿನ್ನಿಸ್ಬೇಕಾಗುತ್ತೆ. ಯಾಕೆ ಅಂತಂದರೆ ಒಂದೊಂದು ಮಕ್ಕಳಿಗೆ ಹಿಮೋಗ್ಲೋಬಿನ್ ಕಡಿಮೆ ಇರುತ್ತೆ ಫ್ರೆಂಡ್ಸ್, ಇದು ಬ್ಲಡ್ ಕಡಿಮೆ ಇರುತ್ತೆ, ಬ್ಲಡ್ ಇಂಪ್ರೂವ್ಮೆಂಟು ತುಂಬ ಅಂದರೆ ತುಂಬ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಯಾರೆಲ್ಲ ಮಕ್ಕಳಿಗೆ ಬ್ಲಡ್ ಇಲ್ದಲ್ಲೇ ತುಂಬ ಇತ್ತೀಚೆಗೆ ಬ್ಲ್ಯಾಕ್ ಆಗ್ತಾ ಇರುತ್ತೆ. ಒಬ್ಬೊಬ್ಬರು ಮಕ್ಕಳು ತುಂಬಾ ವೈಟಾಗಿರ್ತಾರೆ, ತುಂಬ ಚೆನ್ನಾಗಿರ್ತಾರೆ. ಸ್ವಲ್ಪ ಬರ್ತಾ ಬರ್ತಾ ಮಗುನೂ ಸಹಿತ ವೀಕ್ ಆಗುತ್ತೆ, ಮುಖ ನೋಡೋದಕ್ಕೆ ಹೋಗೋದಿಲ್ಲ, ಬ್ಲ್ಯಾಕ್ ಆಗ್ತಾ ಬರ್ತಾ ಇರುತ್ತೆ. ಆ ರೀತಿ ಮಗುನೂ ಸಹಿತ ಫುಲ್ಲು ಡಲ್ ಇರ್ತಾ ಇರುತ್ತೆ. ಆ ರೀತಿ ಒಂದು ಮಗು ಇದ್ದರೆ ನೀವು ಖಂಡಿತವಾಗಿ ಇದು ಟ್ರೈ ಮಾಡಿ, ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಬೀಟ್ರೋಟು ರೆಸಿಪಿ ಯಾವ್ದು ಬೇಕಾದ್ರೂ ಮಾಡಿಕೊಡ್ಬೋದು ನಿಮ್ಮ ಮಕ್ಕಳಿಗೆ. ಚಪಾತಿ ಜೊತೆಗೆ ಬೀಟ್ರೋಟ್ ಪಲ್ಯ ಆಗಿರ್ಬೋದು, ಬೀಟ್ರೋಟ್ ಹಲ್ವಾ ಆಗಿರ್ಬೋದು ಮಾಡಿಕೊಡಿ. ಇವತ್ತು ನಾನು ಬೀಟ್ರೋಟ್ ಹಲ್ವಾ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬ್ಲಡ್ ಇಂಪ್ರೂವ್ಮೆಂಟು ತುಂಬ ಅಂದರೆ ತುಂಬ ಇಂಪ್ರೂವ್ಮೆಂಟ್ ಜಾಸ್ತಿ ಆಗುತ್ತೆ. ನನಗೂ ಸಹಿತ ಮಾಡ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡದು ತುರಿದಿಟ್ಕೊಂಡಿದ್ದೀನಿ. ತುರಿದಿದ್ದಾದ ನಂತರ ಸ್ವಲ್ಪ ನಾನಿಲ್ಲಿ ಇದು ಬೀಟ್ರೋಟನ್ನು ಹಾಕಿ ಒಂದೆರಡು ಲೋಟ ನೀರನ್ನು ಹಾಕಿ ಒಂದು 3 ನಿಮಿಷ ಚೆನ್ನಾಗಿ ನೀರಲ್ಲೇ ಕುದಿಸ್ಕೊಳ್ಬೇಕಾಗುತ್ತೆ. ಫಸ್ಟು ನೀರಲ್ಲಿ ಕುದಿಸ್ಕೊಂಡಿದ್ದ ನಂತರ ಇಲ್ಲಿ ನಾನು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಲೋಟದಷ್ಟು ಹಾಲನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಸಕ್ಕರೆ ಹಾಕ್ಕೊಳ್ಳೋಕೆ ಹೋಗ್ಬಾರ್ದು, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಟೀ ಟೇಬಲ್ ಸ್ಪೂನಲ್ಲಿ ಒಂದು 2-3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕಾಗುತ್ತೆ. ಚೆನ್ನಾಗಿ ಕುದ್ದಿದ ನಂತರ ಇಲ್ಲಿ ನಾನು ಇದು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಲಾಸ್ಟಿಗೆ ಕೊನೆ ಟೈಮಿಗೆ ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿ ಮಕ್ಕಳು ಕುಡಿತಾರೆ, ಎನರ್ಜಿಗೂ ಸಹಿತ ಇರುತ್ತೆ. ಡ್ರೈ ಫ್ರೂಟ್ಸ್ ಏನು ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹಿತ ಲಾಸ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡೇ ಹಾಕ್ತಾ ಇದ್ದಾರೆ, ನಾನೇ ಹಾಕ್ಕೊಡ್ತೀನಿ ಬಿಡಮ್ಮ, ನೀನೇನು ತೊಂದರೆ ತೊಗೊಳ್ಬೇಡ ಅಂತ. ಲಾಸ್ಟಿಗೆ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಇದು ಬೀಟ್ರೋಟ್ ಹಲ್ವ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲ್ಲದೂ ಸಹಿತ ನೀರು ಹಾಕಿದ ಮೇಲೆ ಒಂದು 2 ನಿಮಿಷ ಬೇಯಿಸ್ಕೊಳ್ಳಿ, ಆಮೇಲೆ ಹಾಲು ಹಾಕ್ಕೊಂಡಿದ್ಮೇಲೆ 1 ನಿಮಿಷ ಬೇಯಿಸ್ಕೊಳ್ಳಿ. ಲಾಸ್ಟಿಗೆ ಬಾದಾಮಿ, ಸಕ್ಕರೆ, ಹಾಲು ಅದೆಲ್ಲ ಮಿಕ್ಸ್ ಮಾಡ್ಕೊಂಡು ಅದನ್ನು ಸಹಿತ 1 ನಿಮಿಷ ಬೇಯಿಸ್ಕೊಂಡ್ರೆ ಒಂದು 4ರಿಂದ 5 ನಿಮಿಷದೊಳಗಡೆ ಬೇಗನೆ ಬೀಟ್ರೋಟ್ ಹಲ್ವನ ಸಹಿತ ತುಂಬ ಚೆನ್ನಾಗಿ ರೆಡಿಯಾಗುತ್ತೆ. ನನಗೆ ಬೀಟ್ರೋಟ್ ಹಲ್ವ ತೆಳುವಾಗಿದ್ದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಒಳ್ಳೆ ಪಾಯಸ ಥರ ಇದ್ದರೆ ಚೆನ್ನಾಗಿರುತ್ತೆ, ಗಟ್ಟಿಯಾಗಿದ್ದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನಾನು ಸಹಿತ ತಿಂತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೆ 1 ಟೇಬಲ್ ಸ್ಪೂನಷ್ಟು ನಾನು ಕೊಟ್ಟೆ ರುಚಿಗೆ, ತಗೋ ತಿನ್ನು, ಸ್ವಲ್ಪ ಇರೋದು ಕೊಡೋಲ್ಲ ಅಂತ ಹೇಳ್ತೀನಿ. ಬೇಡಮ್ಮ ಆಯಿತು ತಿನ್ನು, ನೀನೇ ತಿನ್ನು ಅಂತ ಹೇಳ್ತಾ ಇರ್ತಾರೆ ಪಾಪ. ಹಂಗೇನು ಇದು ಮಾಡೋದಿಲ್ಲ.
ನಾನು ಯಶು ಮತ್ತು ಚಿಕ್ಕ ಮಕ್ಕಳು ತಿಂದರೆ ಸಾಕು ಅವನಿಗೆ. ಮೇಯ್ನು ನಾನೊಬ್ಬಳೇ ತಿಂದರೆ ಸಾಕು ಫ್ರೆಂಡ್ಸ್. ನಾನು ಏನೇ ತಿಂದರೂ ಸಹಿತ ಖುಷಿಯಾಗುತ್ತೆ. ನೀನೇನು ತಿನ್ನೋದಿಲ್ಲ, ತಿನ್ನು ತಿನ್ನು ಅಂತ ಏನಾದ್ರು ಮಾಡ್ಕೊಂಡು ತಿನ್ನಮ್ಮ, ಏನು ಬೇಕಾದ್ರೂ ತಂದು ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ನನಗೆ ಇತ್ತೀಚೆಗೆ ನನ್ನ ಫೇಸು ಸಹಿತ ತುಂಬ ಅಂದರೆ ತುಂಬ ಡಲ್ ಆಗಿದೆ ಫ್ರೆಂಡ್ಸ್, ತುಂಬ ಬ್ಲ್ಯಾಕ್ ಆಗಿದ್ದೀನಿ. ಏಕೆಂತಂದರೆ ಮಗು ಡೆಲಿವರಿ ಆಗೋ ಟೈಮಲ್ಲಿ ಬ್ಲೀಡಿಂಗ್ ಜಾಸ್ತಿ ಹೋಗಿರುತ್ತೆ. ಅದಕ್ಕೋಸ್ಕರ ನಾವು ನಮ್ಮ ಫೇಸು ಆಗಿರ್ಬೋದು, ನಮ್ಮ ಇಡೀ ಬಾಡಿನೇ ಫುಲ್ಲು ಡಲ್ ಆಗಿರುತ್ತೆ, ಬ್ಲ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ರಕ್ತ ಇರೋದಿಲ್ಲ ಅಲ್ವಾ, ಅದಕ್ಕೆ ರಕ್ತ ಉತ್ಪತ್ತಿ ಆಗಬೇಕು ಅಂದರೆ ಹೆಚ್ಚಾಗಿ ಬೀಟ್ರೋಟು ಮತ್ತು ಇದು ದಾಳಿಂಬೆ ಹಣ್ಣು, ರಕ್ತ ಉತ್ಪತ್ತಿ ಆಗುವಂಥ ತರಕಾರಿ ಹಣ್ಣು ಅದೆಲ್ಲ ತಿನ್ನಬೇಕಾಗುತ್ತೆ. ನಾನೊಂದು ಸ್ವಲ್ಪ ತಿಂದು ನಮ್ಮ ಅಕ್ಕನ ಮಕ್ಳಿಗೆ ಸ್ವಲ್ಪ ಕೊಟ್ಟೆ. ಇಲ್ಲಿ ಯಶುಗೂ ಸಹಿತ ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ಯಶು ಮಧ್ಯಾಹ್ನ ಹೊತ್ತು ಮಲ್ಕೊಂಡ್ಬಿಡ್ತಾಳೆ. ಅವಳಿಗೂ ಸಹಿತ ಚೆನ್ನಾಗಿ ಸ್ನಾನ ಮಾಡಿಸಿದ್ದೆ ಅಲ್ವಾ, ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಂಡಿದ್ದಾಳೆ. ಅವಳು ಎದ್ದಿದ ತಕ್ಷಣ ಅವಳಿಗೂ ಸಹಿತ ತಿನ್ನಿಸ್ಬೇಕು. ಸಣ್ಣ ಪಾಪುನೂ ಸಹಿತ ಎದ್ದಿದೆ ನೋಡಿ, ಪುಟಾಣಿ ಪಾಪು ಎದ್ದಿದೆ. ಕ್ಯೂಟಾಗೆ ಇವತ್ತು ಡ್ರೆಸ್ ಹಾಕಿದ್ದೀನಿ. ಈ ಡ್ರೆಸ್ಸಲ್ಲಂತೂ ತುಂಬ ಕ್ಯೂಟಾಗಿ ಕಾಣ್ತಾಳೆ ಫ್ರೆಂಡ್ಸ್, ಚೆನ್ನಾಗಿ ಕಾಣ್ತಾಳೆ. ಪಾಪಗೆ ಬಟ್ಟೆ ಎಲ್ಲಿ ತೊಗೊಳ್ತೀರಾ ಅಂತ ಕೇಳ್ತಾ ಇದ್ರಿ ಫ್ರೆಂಡ್ಸ್. ಆ ಪಾಪಗೆ ಕೆಲವೊಂದು ಆನ್ಲೈನಲ್ಲಿ ತರಿಸ್ಕೊಳ್ತೀನಿ, ಇಲ್ಲ ಅಂತಂದರೆ ಇದು ಕೊಟ್ಟಿರೋದು ನಮ್ಮ ಅಕ್ಕ ಗಾರ್ಮೆಂಟ್ಸು. ಮುಂಚೆ ಸ್ವಂತ ಗಾರ್ಮೆಂಟ್ಸ್ ಇತ್ತು ನಮ್ಮ ಅಕ್ಕದು. ಆವಾಗ ಪಾಪು ಹುಟ್ಟೋಕ್ಕಿಂತ ಮುಂಚೆ ಒಂದು 10 ಜೊತೆ ಕೊಟ್ಟಿದ್ಲು, ಅದನ್ನೇ ಹಾಕ್ತಾಯಿದ್ದೀನಿ. ಚೆನ್ನಾಗಿದೆ ಕಾಟನ್ ಅಂತೂ pure cotton, quality high quality ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು. ಅಂಗಡಿಗಳಲ್ಲಿ ಈ ಥರದ್ದು ಸಹಿತ ಸಿಗುತ್ತೆ ಫ್ರೆಂಡ್ಸ್, ನೋಡಿ ತೊಗೊಳ್ಳಿ. ಮಕ್ಕಳಿಗಂತೂ ಕಾಟನ್ ಬಟ್ಟೆನೇ ಹಾಕಬೇಕು, ಬೇರೆ ಬೇರೆ ಪಾಲಿಸ್ಟರು ಅದೆಲ್ಲ ಹಾಕೋದಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಮಗು ಮೈ ಫುಲ್ಲು ಇಚ್ಚಿಂಗ್ನೆಸ್ ಬರುತ್ತೆ, ಮಗುದು ಚಿಕ್ಕ ಚಿಕ್ಕ ಗುಳ್ಳೆ ಬರ್ತಾ ಇರುತ್ತೆ ಅವಾಗವಾಗ, ಅದೆಲ್ಲ ಹಾಕೋದಕ್ಕೆ ಹೋಗ್ಬೇಡಿ. ಮಗು ಚಿಕ್ಕ ಚಿಕ್ಕ ಗುಳ್ಳೆ ಬಂದು ಕೀವಾಗೋ ಚಾನ್ಸಸ್ ಇರುತ್ತೆ, ಇರಿಟೇಷನ್ ಸಹಿತ ಮಕ್ಳಿಗೆ ಆಗ್ತಾ ಇರುತ್ತೆ. ನೀವು ಪ್ಲೀಸ್ ಹಾಕೋದಕ್ಕೆ ಹೋಗ್ಬೇಡಿ. ಕಾಟನ್ ಬಟ್ಟೆ ಮಾತ್ರ ಹಾಕಿ, ಇನ್ನು ಅದು ಬಿಟ್ಟು ಬೇರೆ ಬಟ್ಟೆ ಯಾವುದು ಸಹಿತ ಹಾಕೋದಕ್ಕೆ ಹೋಗ್ಬೇಡಿ. ನೋಡಿ ಗುಂಡಿ ಯಾವ ರೀತಿಯಾಗಿ ನೋಡ್ತಾ ಇದ್ದಾಳೆ ಅಂತ ಗದ್ದೆ ಉರಿಸ್ಕೊಂಡು ನೋಡ್ತಾ ಇದ್ದಾಳೆ. ಪಾಪನ ಆಟ ಆಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಪಾಪ ಎಷ್ಟು ಜನ ಕೇಳ್ತಾ ಇದ್ರಿ, ಪ್ಲೀಸ್ ನನಗೆ ಬಾದಾಮ್ ಲಿಂಕನ್ನು ಕಳಿಸಿ ಸಿಸ್ಟರ್, ಮತ್ತು ಬಾದಾಮ್ ಫೋಟೋನಾದ್ರು ಕಳಿಸಿ ಪ್ಲೀಸ್, ನಮಗೆ ಸಿಗ್ತಾ ಇಲ್ಲ ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಇವತ್ತು ನಿಮಗೆ ಇದನ್ನೇ ವಿಡಿಯೋ ಮಾಡಿ ನಿಮಗೋಸ್ಕರ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ ಇದೇ ಒಂದು ಬಾದಾಮಿ ಆಯಿಲು, ನೀವು ಸ್ಕ್ರೀನ್ಶಾಟನ್ನು ಹೊಡ್ಕೊಂಡು ಮೆಡಿಕಲ್ ಸ್ಟೋರಲ್ಲಾದ್ರು ಕೇಳಿ, ಇಲ್ಲ ಅಂತಂದರೆ ಆನ್ಲೈನಲ್ಲಾದ್ರು ಬುಕ್ ಮಾಡಿ. 50 mlಗೆ 220 ರುಪೀಸ್ ಏನೋ ಆಗುತ್ತೆ ಫ್ರೆಂಡ್ಸ್. ಜಾಸ್ತಿ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಆದರೂ ಮಗುವಿಗೆ ತುಂಬಾ ಒಳ್ಳೆಯದಾಗುತ್ತೆ. ಮಗು ಸ್ಕಿನ್ನು ತುಂಬ ಫೇರ್ ಆಗುತ್ತೆ, ಗ್ಲೋನೆಸ್ ಬರುತ್ತೆ, ಸಾಫ್ಟಾಗೂ ಸಹಿತ ಕಾಣುತ್ತೆ. ಪಾಪು ಸ್ನಾನ ಮಾಡ್ಕೊಂಡು ಮತ್ತೆ ಎದ್ದಿದ್ದಾಳೆ ಫ್ರೆಂಡ್ಸ್. ನೋಡಿ ಮತ್ತೆ ಎದ್ದಿದ್ದಾಳೆ, ಆಟ ಆಡಿಸ್ತಾ ಇರಬೇಕಂತೆ. ನಾನಂತೂ ಅವಳ ಜೊತೆನೇ ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ ಯಾವಾಗಲೂ ಸಹಿತ. ಮಕ್ಕಳು ಆಟ ಆಡೋ ಟೈಮಲ್ಲಿ ಮಕ್ಕಳನ್ನೇ ನೋಡ್ಕೊಂಡಿರಬೇಕು ಫ್ರೆಂಡ್ಸ್. ಮತ್ತು ಮತ್ತು ಆ ಕಡೆ ಈ ಕಡೆ ಏನಾದ್ರು ಒಂಚೂರು ಎಡವಟ್ಟು ಮಾಡಿಕೊಂಡ್ರು ಸಹಿತ ಮಕ್ಕಳು ಸ್ವಲ್ಪ ಹುಷಾರಾಗಿ ಈ ಟೈಮಲ್ಲಿ ನೋಡ್ಕೋಬೇಕಾಗುತ್ತಲ್ವ. ಅವಳ ಮುಂದೆನೇ ಇದ್ದೀನಿ, ಏನೂ ಮಾಡೋದಕ್ಕಾಗೋದಿಲ್ಲ. ಎರಡು ಮಕ್ಕಳನ್ನ ಹೀಗೆ ಮೇಂಟೈನ್ ಮಾಡ್ತಾ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಅಯ್ಯೋ, ನನಗೆ ಮಕ್ಕಳು ಇದೆ, ಏನು ಮಾಡೋದು ಏನು ಅಂತ ಕಷ್ಟ ಬೀಳೋದಕ್ಕೆ ನಾವು ಕಷ್ಟದಿಂದ ಬದುಕಬಾರ್ದು. ಇಷ್ಟಪಟ್ಟು ನಾವು ಮಕ್ಕಳನ್ನು ಸಹಿತ ಹೆಲ್ದಿಯಾಗಿ ನೋಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಓಕೆ, ಇವತ್ತಿನ ರೋಟೀನು ಇಷ್ಟೇ ಫ್ರೆಂಡ್ಸ್. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye bye.